ಶ್ರೀ ಸಿದ್ಧಲಿಂಗೇಶ್ವರ ಚರಿತ್ರೆ ಅಧ್ಯಾಯ 7. ಕಾರುಣ್ಯನಿಧಿಯು ಚಿದಾಕಾರನು ಆನಂದರಸಪೂರ್ಣ ಹೃದಯನು ಚಾರುಚರಿತನು ಕಾರುಣಿಕ ರುದ್ರನೂ ಆದ ಸಿದ್ಧಲಿಂಗ ಯತೀಶ್ವರನು ಉಳುವೆಯಿಂದ ಹೊರಟು ತುಳುವು ನಾಡನ್ನು ಪ್ರವೇಶಿಸಿ ಒಂದು ದಿವಸ ಕಾರ್ಕಳ ಶ್ರೀ ಬಸವೇಶ್ವರನ ಗುಡಿಯಲ್ಲಿ ಶಿವಧ್ಯಾನಾಸಕ್ತರಾಗಿ ಕುಳಿತಿದ್ದರು. ಅಷ್ಟರಲ್ಲಿ ಅಲ್ಲಿಗೆ ಕೆಲವರು ಜೈನರು ಬಂದು ಸಿದ್ಧಲಿಂಗ ಮಹಾಸ್ವಾಮಿಗಳವರ ಸಮ್ಮುಖದಲ್ಲಿ ಕುಳಿತುಕೊಂಡು ಜೈನ ಮತದಂಥ ಮತವಿಲ್ಲ, ಜಿನನಂಥ ದೇವರಿಲ್ಲ ಎಂದು ಮಾತನಾಡಹತ್ತಿದರು. ಉಳಿದ ಮತಗಳೆಲ್ಲವೂ ಕನಿಷ್ಠ, ತಮ್ಮದೇ ಮತವು ಸರ್ವಶ್ರೇಷ್ಠ ಎಂದು ತಿಳಿದಿರುವ ಆ ಜಿನರ ಅಜ್ಞಾನವನ್ನು ಕಂಡು ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳವರು ನಸುನಗುತ್ತಾ ಆ ಜನರಿಗೆ ಹೇಳಹತ್ತಿದರು. ಎಲೈ ಅಜ್ಞಾನಿಗಳಿರ, ಸುಳ್ಳನ್ನು ಮಾತನಾಡಿ ನರಕಕ್ಕೆ ಹೋಗುವುದು ಒಳಿತಲ್ಲ. ಜಗತ್ತಿಗೆ ಶಿವನೇ ಸರ್ವೋತ್ತಮ ದೇವರಲ್ಲದೆ ಬೇರೆ ದೇವರೇ ಇಲ್ಲ. ಇದನ್ನು ನೀವು ಮೊದಲು ತಿಳಿದುಕೊಳ್ಳಿರಿ ಎನ್ನಲು ಅದನ್ನು ಕೇಳಿದ ಆ ಜಿನರು ವಾದ ಮಾಡುವುದಕ್ಕೆ ಸಿದ್ಧರಾಗಿ ವಿದ್ವಾಂಸರೊಂದಿಗೆ ತಮ್ಮ ಪುಸ್ತಕಗಳನ್ನು ತೆಗೆದುಕೊಂಡು ಬಂದು ಅಲ್ಲಿ ಕುಳಿತುಕೊಂಡರು. ಸಿದ್ಧಲಿಂಗ ಮಹಾಸ್ವಾಮಿಗಳವರು ಮಾತನಾಡುತ್ತಾ, ಜಿನರೇ, ಮೊದಲಿಗೆ ನಿಮ್ಮ ಅರುಹಂತನ ಚರಿತ್ರೆಯನ್ನು ಹೇಳುವೆನು ಕೇಳಿರಿ. ಶಾಲಿವಾಹನ ಶಕೆಗಿಂತ 507 ವರ್ಷಗಳ ಪೂರ್ವದಲ್ಲಿ ನಾಭಿರಾಜನೆಂಬುವನು ರಾಜನಾಗಿದ್ದನು. ಅವನ ಮಗನೇ ಅರುಹಂತನು. ಇವನು ದೊಡ್ಡವನಾದ ಮೇಲೆ ಒಂದು ದಿನ ಬೇಟೆಯಾಡಲಿಕ್ಕೆ ಹೋಗಿದ್ದನು. ಬೇಟೆಯಲ್ಲಿ ಅನೇಕ ಪ್ರಾಣಿಗಳನ್ನು ಕೊಲ್ಲುತ್ತಿರಲು ಸಂಧ್ಯಾ ಸಮಯವಾಯಿತು. ರಾಜನು ತನ್ನ ಬಿಡಾರದಲ್ಲಿ ಬೀಡುಬಿಟ್ಟನು. ಬಿಡಾರದ ಸನ್ನಿಹದಲ್ಲಿಯೇ ಒಂದು ಜಲಾಶಯವಿತ್ತು. ರಾತ್ರಿಯ ಸಮಯದಲ್ಲಿ ಒಂದು ಗೂಳಿಯು ನೀರು ಕುಡಿಯಲಿಕ್ಕೆ ಕೆರೆಗೆ ಬಂದಿತು. ಅದನ್ನು ಕಂಡ ಅರುಹಂತರಾಜನು ಅದನ್ನು ಮರಿಯಾನೆ ಎಂದು ತಿಳಿದು ಅದಕ್ಕೆ ಬಾಣವನ್ನು ಹೊಡೆದನು. ಕೂಡಲೇ ಗೂಳಿಯು ಅಂಬಾ ಅಂಬಾ ಎಂದು ಒದರುತ್ತಾ ಚೀರಿ ಪ್ರಾಣ ಬಿಟ್ಟಿತು. ಆ ಧ್ವನಿಯನ್ನು ಅರುಹಂತನು ಕೇಳಿ, ಅಯ್ಯೋ ಘಾತವಾಯಿತು, ಅದು ಆನೆ ಎಂದು ತಿಳಿದು ಗೂಳಿಯನ್ನು ಕೊಂದೆನು, ನಾನು ಮಹಾಪಾಪಿಯಾದೆನು, ತಿಳಿಯದೆ ಗೂಳಿಯನ್ನು ಕೊಂದೆನು ಎಂದು ನೊಂದುಕೊಂಡು ತನ್ನ ಪಟ್ಟಣಕ್ಕೆ ಹಿಂತಿರುಗಿದನು. ನಂತರ ಶಾಸ್ತ್ರಜ್ಞರಂ ಕರೆಯಿಸಿ ತನ್ನ ಈ ಪಾಪಕ್ಕೆ ಪ್ರಾಯಶ್ಚಿತ್ತ ಯಾವುದು ಎಂದು ಕೇಳಲು ಅವರೆಲ್ಲರೂ ವಿಜ್ಞಾನೇಶ್ವರಿ ಎಂಬ ಗ್ರಂಥವನ್ನು ನೋಡಿ ಹೇಳಹತ್ತಿದರು. ಆ ಸತ್ತ ಗೂಳಿಯನ್ನು ಒಂದು ಆಳ ಪ್ರಮಾಣ ಮೇಲಕ್ಕೆ ಕಟ್ಟಬೇಕು. ಗೂಳಿಯನ್ನು ಕೊಂದ ನೀನು ಸಂಸಾರವನ್ನು ತ್ಯಾಗ ಮಾಡಿ ಆ ಗೂಳಿಯ ಕೆಳಭಾಗದಲ್ಲಿ ದಿಗಂಬರನಾಗಿ ಕುಳಿತುಕೊಳ್ಳಬೇಕು. ನಿನ್ನ ಮೈ ಮೇಲೆ ಬಟ್ಟೆಗಳಷ್ಟೇ ಅಲ್ಲ, ಉಡುದಾರವೂ ಸಹ ಇರಬಾರದು. ಕೂದಲುಗಳನ್ನು ಬೋಳಿಸಬಾರದು. ಮುತ್ತಲ ಎಲೆಗಳನ್ನು ನೆಲದ ಮೇಲೆ ಹಾಸಿಕೊಂಡು ಮುತ್ತಲ ಕಟ್ಟಿಗೆಯ ದಂಡವನ್ನು ಹಿಡಿದುಕೊಂಡು 15 ದಿನಗಳವರೆಗೆ ಕುಳಿತುಕೊಳ್ಳಬೇಕು. ಸತ್ತ ಗೂಳಿಯು ಕೊಳೆತು ಅದರ ರಕ್ತಾದಿ ಧಾತುಗಳು ನಿನ್ನ ಮೈ ಮೇಲೆ ಬೀಳುತ್ತಿರಬೇಕು. ನೀನು ಅದಕ್ಕೆ ಹೇಸಬಾರದು. ಸದಾಕಾಲವೂ ಶಿವನ ನಾಮಸ್ಮರಣೆಯನ್ನು ಮಾಡುತ್ತಿರಬೇಕು.
ಇಷ್ಟೆಲ್ಲ ಮುಗಿದ ತರುವಾಯ ಗೂಳಿಯ ಹಸಿಯ ಚರ್ಮವನ್ನು ಹೊದೆದು ಗೂಳಿಯ ಅಂಡವನ್ನು ಗುಂಡಿಗೆಯನ್ನಾಗಿ ಮಾಡಿ ಹಿಡಿದುಕೊಂಡು ಗೂಳಿಯ ಬಾಲದ ತುದಿಯನ್ನು ಕುಂಚವೆಂದು ಕರದಲ್ಲಿ ಹಿಡಿದುಕೊಂಡು ಗೂಳಿಯ ಕೊಳಗದಂತೆ ನಿನ್ನ ನೊಸಲೊಳಗೆ ಮುದ್ರೆಯನ್ನಿಟ್ಟುಕೊಂಡು ಅಹಿಂಸಾ ವ್ರತದಿಂದಿದ್ದರೆ ಗೂಳಿಯನ್ನು ಕೊಂದ ಪಾಪವು ಹೋಗುವುದು ಎಂದು ಹೇಳಿದರು. ಅದರಂತೆಯೇ ಅರುಹಂತನು ಆಚರಿಸಿ ಗೂಳಿಯನ್ನು ಕೊಂದ ಪಾಪವನ್ನು ಕಳೆದುಕೊಂಡು ಉದ್ಧಾರವಾದನು, ಮೋಕ್ಷ ಪಡೆದನು. ಇಂಥ ಅರುಹಂತನು ನಿಮಗೆ ದೇವರಾಗಿರುವನು. ಇವನನ್ನು ಜಗದೊಡೆಯನೆಂದು ಹೇಳುವುದು ಮೂರ್ಖತನವಾಗುವುದಿಲ್ಲವೇ? ಮನುಷ್ಯನೆಂದಾದರೂ ಮೂಜಗದೊಡೆಯನೆನಿಸಿಕೊಳ್ಳುವನೇ? ಇದು ಮಹಾ ಅನ್ಯಾಯವು. ಇಂಥ ಮಾತುಗಳನ್ನು ಆಡಬಾರದು. ಇದೂ ಅಲ್ಲದೆ ಕೇಳಿರಿ, ಪೂರ್ವಕಾಲದಲ್ಲಿ ಕೂನಪಾಂಡ್ಯನೆಂಬ ಜೈನ ರಾಜನು ರಾಜನಾಗಿರುತ್ತಿದ್ದನು. ಅವನ ಆಸ್ಥಾನದಲ್ಲಿ 18,000 ಮಂದಿ ಜೈನ ಪಂಡಿತರಿದ್ದರು. ಕೂನಪಾಂಡ್ಯರಾಜನ ಹೆಂಡತಿಯ ಹೆಸರು ಮಂಗಾಯಕ್ಕರಸಿಯು. ಆಕೆ ಪರಮಶಿವಭಕ್ತಳು. ಮಂತ್ರಿಯ ಹೆಸರು ಕುಲಚ್ಚರಿಯರು. ಅವನೂ ಮಹಾಶಿವಭಕ್ತನು. ಈ ಕೂನಪಾಂಡ್ಯನಿಗೆ ಮಧುರೆಯು ರಾಜಧಾನಿಯಾಗಿದ್ದಿತು. ಒಂದು ದಿನ ತಿರುಜ್ಞಾನ ಸಂಬಂಧಿಗಳೆಂಬ ವೀರಶೈವ ಶಿವಯೋಗಿಗಳು ಆ ರಾಜಧಾನಿಯಲ್ಲಿಯ ಚೊಕ್ಕನಾಥ ಎಂಬ ಶಿವಾಲಯಕ್ಕೆ ಬಂದು ಅಲ್ಲಿ ವಾಸ ಮಾಡಿಕೊಂಡಿದ್ದು ಪ್ರತಿದಿನವೂ ಶಿವ ಸಿದ್ಧಾಂತವನ್ನು ಪ್ರವಚನ ಮಾಡಹತ್ತಿದರು. ಜನರು ತಂಡೋಪತಂಡವಾಗಿ ಕೂಡಿ ಶಿವಲೀಲೆಗಳನ್ನು ಶಿವ ಮಹಿಮೆಗಳನ್ನು ಕೇಳಿ ಆನಂದಿಸಹತ್ತಿದರು. ಇದನ್ನು ನೋಡಿ ಸಹಿಸದೆ ಕೆಲವರು ಜೈನರು ಆ ದೇವಾಲಯಕ್ಕೆ ರಾತ್ರಿಯಲ್ಲಿ ಬೆಂಕಿ ಹಚ್ಚಿದರು. ಏಕೆಂದರೆ ಈ ಶಿವಯೋಗಿಗಳು ಸುಟ್ಟು ಹೋಗಬೇಕೆಂಬ ಅವರ ದುಷ್ಟ ಇಚ್ಛೆಯಾಗಿದ್ದಿತು. ಬೆಂಕಿಯು ಪ್ರಜ್ವಲಿಸಿ ಗುಡಿಯನ್ನು ಸುಡಹತ್ತಲು ತಿರುಜ್ಞಾನ ಸಂಬಂಧಿಗಳಿಗೆ ಎಚ್ಚರವಾಗಿ ಎಲ್ಲವನ್ನೂ ತಿಳಿದುಕೊಂಡು ಅಗ್ನಿಗೆ ಆಜ್ಞೆ ಮಾಡಿದರು. ಎಲೈ ಅಗ್ನಿಯೇ, ಯಾರ ಪ್ರೋತ್ಸಾಹದಿಂದ ಶಿವಾಲಯಕ್ಕೆ ಬೆಂಕಿ ಹಚ್ಚಿರುವಿರೋ ಅವನ ಮೈಯಲ್ಲಿಯೇ ನೀನು ಪ್ರವೇಶ ಮಾಡಬೇಕು ಎನ್ನಲು ಗುಡಿಗೆ ಹತ್ತಿರ ಬೆಂಕಿಯು ಆರಿ ತಣ್ಣಗಾಯಿತು. ರಾಜನ ಮೈಯಲ್ಲಿ ಅಗ್ನಿಯು ಪ್ರವೇಶಿಸಿತು. ಮೈಯು ಉರಿಯ ಹತ್ತಿತು. ತಾಳಲಾರೆನೆಂದು ರಾಜನು ಉರುಳಾಡ ಹತ್ತಿದನು. 18,000 ಜೈನ ಪಂಡಿತರು ಕೂಡಿ ಪರಿಪರಿಯ ಉಪಾಯಗಳನ್ನು ಮಾಡಿದರೂ ಅಗ್ನಿ ಬಾಧೆಯು ಹೋಗದೆ ಕ್ಷಣ ಕ್ಷಣಕ್ಕೂ ಹೆಚ್ಚಾಗ ಹತ್ತಿ ದಾಹವೂ ವಿಪರೀತವಾಯಿತು. ರಾಜಪತ್ನಿಯು ಇದನ್ನೆಲ್ಲ ಕಂಡು ತಿರುಜ್ಞಾನ ಸಂಬಂಧಿಗಳನ್ನು ಅಲ್ಲಿಗೆ ಕರೆಯಿಸಬೇಕೆಂತಲೂ ಅವರಿಂದಲೇ ಈ ಬಾಧೆಯು ನಿವಾರಣೆಯಾಗುವುದೆಂತಲೂ ಹೇಳಿದಳು. ಅದನ್ನು ಕೇಳಿ ರಾಜನು ಶಿವಯೋಗಿಗಳನ್ನು ಕರೆಯಿಸಿಕೊಂಡು ಭಕ್ತಿಯಿಂದ ನಮಸ್ಕರಿಸಿ ಉದ್ಧರಿಸಬೇಕೆಂದು ಬೇಡಿಕೊಳ್ಳಲು ತಿರುಜ್ಞಾನ ಸಂಬಂಧಿಗಳು, ಎಲೈ ಅರಸನೇ, ನಿನ್ನ ಶರೀರದ ಒಂದು ಭಾಗದ ತಾಪವನ್ನು ನಾವು ಕಳೆವೆವು. ಆದರೆ ನಿನ್ನ 18,000 ಜನ ಜೈನ ಪಂಡಿತರು ಕೂಡಿ ನಿನ್ನ ಮತ್ತೊಂದು ಭಾಗದ ತಾಪವನ್ನು ಕಳೆಯಲಿ ಎನ್ನುತ್ತಾ ತಿರುಜ್ಞಾನ ಸಂಬಂಧಿಗಳು ಶಿವನಂ ಧ್ಯಾನಿಸುತ್ತಾ ಭಸಿತವ ಪಿಡಿದು ಪಂಚಾಕ್ಷರಿ ಮಂತ್ರವ ಜಪಿಸಿ ರಾಜನ ಬಲಭಾಗಕ್ಕೆ ಲೇಪಿಸಿದರು. ಕ್ಷಣಾರ್ಧದಲ್ಲಿ ರಾಜನ ಬಲಭಾಗವು ಶಾಂತವಾಯಿತು. ಎಡಭಾಗವು ಇಮ್ಮಡಿಯಾಗಿ ಉರಿಯ ಹತ್ತಿತು. 18,000 ಮಂದಿ ಜೈನ ಪಂಡಿತರು ಏನೇನು ಮಾಡಿದರೂ ತಾಪವು ಶಾಂತವಾಗಲಿಲ್ಲ.
ರಾಜನು ಶಿವಯೋಗಿಗಳಿಗೆ ವಂದಿಸಿ, ಈ ಎಡಭಾಗದ ತಾಪವನ್ನು ಕಳೆದು ನನ್ನನ್ನು ಉದ್ಧರಿಸಿರಿ, ನಾನು ನಿಮ್ಮ ಶಿಷ್ಯನಾಗುವೆನು ಎಂದು ಬೇಡಿಕೊಳ್ಳಲು ಆ ಭಾಗಕ್ಕೂ ಭಸಿತವನ್ನು ಲೇಪಿಸಿ ಅವನ ತಾಪವನ್ನೂ ಮೊದಲಿನಿಂದಲೂ ಇದ್ದ ಗೂನನ್ನೂ ಸಹ ಕಳೆದು ಅರಸನಿಗೆ ಸೌಂದರ ಪಾಂಡ್ಯನೆಂದು ಹೆಸರಿಟ್ಟರು ಮತ್ತು ಶಿವಮಂತ್ರವು ಬೆಂಕಿಯಲ್ಲಿ ಬೇಯಲಾರದೆಂಬುದನ್ನು ಜೈನರಿಗೆ ತೋರಿಸಿಕೊಟ್ಟರು. ಇದಲ್ಲದೆ ಜಲದಲ್ಲಿ ಬಿಟ್ಟರೆ ಶಿವಮಂತ್ರ ಲಿಪಿಯು ತೇಲಿ ಹೋಗಲಾರದೆಂಬುದನ್ನು ಸಿದ್ಧ ಮಾಡಿ ತೋರಿಸಿದರು. ಇಷ್ಟೆಲ್ಲವಾದ ಬಳಿಕ ಸೌಂದರ ಪಾಂಡ್ಯನು ವೀರಶೈವ ದೀಕ್ಷೆಯನ್ನು ತೆಗೆದುಕೊಂಡನು. 18,000 ಮಂದಿ ಜೈನ ಪಂಡಿತರನ್ನು ಶಿಕ್ಷಿಸಿ ನಿಗ್ರಹಿಸಿದನು. ಇದನ್ನೆಲ್ಲ ನೀವು ಪುರಾಣಗಳಲ್ಲಿ ಕೇಳಿಲ್ಲವೇ? ಚೋಳ ದೇಶದ ತಿರುವಾವೂರು ಎಂಬ ಪುರದೊಳಗಿನ ವಾಗೀಶನೆಂಬ ಮಹಾಜ್ಞಾನಿಯು ಜೈನ ಮತವನ್ನು ಬಿಟ್ಟು ಶಿವಮತವನ್ನು ಅಂಗೀಕರಿಸಲು ಜೈನರೆಲ್ಲರೂ ಸಿಟ್ಟಿಗೆದ್ದು ತಮಗೆ ಅಪಮಾನವಾಯಿತೆಂದು ಬಗೆದು ವಾಗೀಶನನ್ನು ಒಂದು ಕತ್ತಲೆಯ ಕೋಣೆಯಲ್ಲಿ ಹಾಕಿ ಅನೇಕ ವಿಷ ಸರ್ಪಗಳನ್ನು ತಂದು ಕೋಣೆಯಲ್ಲಿ ಹಾಕಿದರೆ ಹಾವುಗಳು ಕಚ್ಚದೆ ಆತನ ಅಂಗದ ಮೇಲೆ ಹೆಡೆ ಎತ್ತಿ ನಲಿದಾಡುತ್ತಿದ್ದವು. ಇದರಿಂದ ಅವರೆಲ್ಲರೂ ಭಯಂಕರವಾಗಿ ಸಿಟ್ಟಿಗೆದ್ದು ಸುಣ್ಣದ ಹರಳಿನ ಕಟ್ಟೆಯನ್ನು ಕಟ್ಟಿ ಮೇಲೆ ವಾಗೀಶನನ್ನು ಕುಳ್ಳಿರಿಸಿ ಮೇಲಿನಿಂದ ನೀರು ಸುರಿಯಲು ಶಿವಭಕ್ತ ವಾಗೀಶನು ಗಂಗಾಧರ, ಚಂದ್ರಶೇಖರ ಎಂದು ಶಿವನನ್ನು ಸ್ತುತಿಸುತ್ತಿರಲು ಸುಣ್ಣವು ಕುದಿದರೂ ವಾಗೀಶನಿಗೆ ಏನೂ ಅಪಾಯವಾಗಲಿಲ್ಲ. ಆಗ ಜೈನರು ಇದರಿಂದಲೂ ವಾಗೀಶನಿಗೆ ಅಪಾಯ ಸಂಭವಿಸಲಿಲ್ಲವೆಂದು ತಿಳಿಯುತ್ತಾ ವಾಗೀಶನನ್ನು ಗೋಣಿಯ ಚೀಲದಲ್ಲಿ ಹಾಕಿ ಚೀಲವನ್ನು ಹೊಲಿದು ಕಲ್ಲಿನ ಕಂಬಕ್ಕೆ ಕಟ್ಟಿ ಕಂಬವನ್ನು ಚೀಲವನ್ನೂ ಬಿಗಿದು ಹೊಂದಿಸಿ ಕಟ್ಟಿ ಸಮುದ್ರದಲ್ಲಿ ಒಗೆದರು. ವಾಗೀಶನ ಶಿವಭಕ್ತಿಯ ಪ್ರಭಾವದಿಂದಲೂ ಆತನು ಪಠಿಸುತ್ತಿದ್ದ ಶಿವಮಂತ್ರ ಮಹಿಮೆಯಿಂದಲೂ ಕಲ್ಲಿನ ಕಂಬವು ಸಮುದ್ರದಲ್ಲಿ ತೇಲುತ್ತಾ ತೇಲುತ್ತಾ ದಂಡೆಗೆ ಬಂದಿತು. ಅದನ್ನೆಲ್ಲ ಕಂಡ ಜೈನರೆಲ್ಲರೂ ಹೆದರಿ ವಾಗೀಶನಿಗೆ ಕ್ಷಮೆಯನ್ನು ಕೇಳಿಕೊಂಡು ವಾಗೀಶರಿಂದ ಶಿವದೀಕ್ಷೆಯನ್ನು ಹೊಂದಿದರೆಂಬುದನ್ನು ನೀವು ಅರಿತಿರುವುದಿಲ್ಲವೇ? ಅಜ್ಜಲೂರಿನಲ್ಲಿ ಮಹಾಮಹಿಮನಾದ ಏಕಾಂತರಾಮಯ್ಯನು ಜೈನರ ಕೂಡ ವಾದವಂ ಮಾಡಲು ಜೈನರೆಲ್ಲರೂ ಕೂಡಿ ನಿನ್ನ ರುಂಡಮಂ ಕಡೆದು ಅದನ್ನು 7 ದಿನಗಳ ಪರ್ಯಂತರ ದೇಶದಲ್ಲಿ ಮೆರೆಯಿಸುತ್ತೇವೆ. ಆ ನಂತರ ನೀನು ಪುನಃ ಜೀವವನ್ನು ಪಡೆದರೆ ನಾವು ಶಿವಭಕ್ತರಾಗುತ್ತೇವೆ ಎನ್ನಲು ಏಕಾಂತರಾಮಯ್ಯನು ಶಿವತತ್ವದಲ್ಲಿ ನಂಬಿಕೆಯುಳ್ಳ ನಾನು ನಿಮ್ಮ ಆಹ್ವಾನವನ್ನು ಸ್ವೀಕರಿಸುತ್ತೇನೆ ಎಂದು ಹೇಳಿ ತನ್ನ ರುಂಡಮುಂಡಗಳ ರಕ್ಷಣೆಗೆ ಶಿವಭಕ್ತರಾದ ಅಗ್ಗವಣಿಯ ಹೊನ್ನಯ್ಯನನ್ನು ದೇವರಸನನ್ನು ನೇಮಿಸಿಕೊಂಡು ನಂತರ ಏಕಾಂತರಾಮಯ್ಯನು ಶಿವಧ್ಯಾನಪೂರ್ವಕವಾಗಿ ತನ್ನ ತಲೆಯನ್ನು ಕತ್ತರಿಸಿಕೊಂಡನು. ಆಗ ಅಗ್ಗವಣಿಯ ಹೊನ್ನಯ್ಯನು ಏಕಾಂತರಾಮಯ್ಯನವರ ದೇಹ ಅಂದರೆ ಮುಂಡವನ್ನು ಕಾಯುವುದಕ್ಕೆ ಅಗ್ಗವಣಿಯ ದೇವರಸನನ್ನು ನಿಯಮಿಸಿ ತಾನು ಏಕಾಂತರಾಮಯ್ಯನ ಶಿರವನ್ನು ಹೊನ್ನ ಹರಿವಾಣದಲ್ಲಿ ಇಟ್ಟು ಅದನ್ನು ತನ್ನ ಶಿರದ ಮೇಲೆ ಹೊತ್ತುಕೊಂಡು 400 ಮಂದಿ ವೀರಗಣಂಗಳೊಡನೆ ಕೂಡಿ ನಡೆಯುತ್ತಾ ಬಂದು ಪುಲಿಗೆರೆ ಅಂದರೆ ಲಕ್ಷ್ಮೇಶ್ವರದಲ್ಲಿಯ ಸೋಮೇಶ್ವರನಿಗೆ ಭಕ್ತಿಯಿಂದ ನಮಸ್ಕರಿಸಿ ಅಲ್ಲಿಂದ ಅಣ್ಣಿಗೇರಿಗೆ ಬಂದು ಅಮೃತೇಶ್ವರನಿಗೆ ಪೊಡಮಟ್ಟು ಮುಂದೆ ಕೆಂಭಾವಿಗೆ ಹೋಗಿ ಭೋಗಿನಾಥನಿಗೆ ವಂದಿಸಿ ಅಲ್ಲಿಂದ ಕಪ್ಪಡಿ ಸಂಗಮೇಶ್ವರ ಸ್ಥಾನಕ್ಕೆ ಬಂದು ಸಂಗಮೇಶ್ವರನಿಗೆ ಸಾಷ್ಟಾಂಗ ನಮಸ್ಕಾರವಂ ಮಾಡಿ ದಾವುಂಡಕ್ಕೆ ಆಗಮಿಸಿ ಶ್ರೀ ಸಿದ್ದರಾಮೇಶ್ವರನಿಗೆ ನಮಸ್ಕರಿಸಿ ಹಂಪೆಗೆ ಬಂದು ಶ್ರೀರಾಮೇಶ್ವರನಿಗೆ ವಂದನೆಗೈದು ಈ ಪ್ರಕಾರ ಶಿವಭಕ್ತಿ ವೈಭವದಿಂದ ಬರುತ್ತಿರಲು 7 ದಿನಗಳಾದವು. ಸೂರ್ಯನು ಅಸ್ತನಾಗ ಹತ್ತಿದನು. ಆಗ ಜೈನರೆಲ್ಲರೂ ಸೇರಿ ನಾವಿದಕ್ಕೊಪ್ಪೆವು. ಹೊತ್ತು ಮುಳುಗಿ ಸೂರ್ಯಾಸ್ತವಾದ ನಂತರ ಬಂದರೆ ನಾವು ಒಪ್ಪುವುದಿಲ್ಲ. ನಮ್ಮ ನಿಮ್ಮ ಕರಾರಿನಂತೆ ಸೂರ್ಯಾಸ್ತದೊಳಗಾಗಿಯೇ ಏಕಾಂತರಾಮಯ್ಯ ಬದುಕಬೇಕು. ಇಂದೇ 7ನೆಯ ದಿನವೆಂದು ಹೇಳಿದರು. ಅಲ್ಲಿಯೇ ಇದ್ದ ಅಗ್ಗವಣಿಯ ದೇವರಸನು ಈ ಜೈನನ ವಾದವನ್ನು ಕೇಳಿ ಸೂರ್ಯನನ್ನು ನೋಡಿ, ಎಲೈ ಸೂರ್ಯನೇ, ನೀನು ಮುಳುಗಬೇಡ, ಮೂರನೆಯ ಜಾವಕ್ಕೆ ನೀನೀಗ ಪುನಃ ಮೇಲೇರು ಎನ್ನಲು ಸೂರ್ಯನು 3 ಜಾವಕ್ಕೇರಿ ಮೇಲೆ ಬಂದನು. ಮುಳುಗುವ ಸೂರ್ಯನು ಮೇಲಕ್ಕೇರಿ ಇನ್ನೂ ಹೊತ್ತು ಮುಳುಗುವುದಕ್ಕೆ 3 ತಾಸಿನ ಅವಧಿ ಇದೆ ಎಂದು ಅಲ್ಲಿ ನೆರೆದ ಜನರಿಗೆ ತೋರಿಸಿದನು. ಎಲ್ಲ ಜನರು ಗಾಬರಿಯಾದರು. ಅಂದಿನಿಂದ ಇವರಿಗೆ 3 ಜಾವದ ದೇವರು ಎಂದು ಹೆಸರಾಯಿತು. ಅಷ್ಟರಲ್ಲಿ ಅಗ್ಗವಣಿಯ ಹೊನ್ನಯ್ಯನು ಎಲ್ಲ ಗಣಗಳೊಡನೆ ಬಂದನು. ರುಂಡವನ್ನು ಮುಂಡಕ್ಕೆ ಸಂಧಿಸುತ್ತಿರೆ ಏಕಾಂತರಾಮಯ್ಯನವರು ಶಿವಶಿವ ಎಂದು ಜಾಗೃತರಾಗಿ ಎಲ್ಲರನ್ನೂ ವಂದಿಸಿದರು. ಈ ಪವಾಡದಿಂದ ಅಲ್ಲಿಯ ಸಕಲ ಜನರು ಶಿವಭಕ್ತರಾದರು. ಇದಲ್ಲದೆ ಇನ್ನೂ ಅಸಂಖ್ಯ ಜನರು ಶರಣರು ಶಿವ ಮಹಿಮೆಯನ್ನು ಧರೆಯಲ್ಲಿ ಮೆರೆಯಿಸಿದರು ಎಂಬುದನ್ನರಿಯದೆ ನೀವು ಮಾತನಾಡಿದಿರಿ ಎಂದು ಸಿದ್ಧಲಿಂಗ ಸ್ವಾಮಿಗಳು ಹೇಳಲು ಜೈನರೆಲ್ಲರೂ ಸಿಟ್ಟಾಗಿ ಅಹಂಕಾರದಿಂದ ತುಂಬಿ ತುಳುಕುತ್ತಾ ಬಾಯಿಗೆ ಬಂದಂತೆ ಮಾತನಾಡುತ್ತಾ ಅಲ್ಲಿಂದ ಹೊರಟು ಹೋದರು. ರಾತ್ರಿಯ ಸಮಯವನ್ನು ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳವರು ಶಿವಧ್ಯಾನಾಸಕ್ತರಾಗಿ ಬಸವೇಶ್ವರನ ಗುಡಿಯಲ್ಲಿ ವಿನಿಯೋಗಿಸುತ್ತಿರಲು ಬಸವೇಶ್ವರನು ತನ್ನ ದೊಡ್ಡದಾದ ಶುಭ್ರ ಮೈಯಿಂದಲೂ ಉರದ ಗೆಜ್ಜೆಗಳಿಂದಲೂ ತೀಕ್ಷ್ಣ ಕೊಂಬುಗಳಿಂದಲೂ ಎತ್ತಿದ ಬಾಲದಿಂದಲೂ ಜಿನನ ಬಸದಿಗೆ ಹೋಗಿ, ನಿನ್ನನ್ನೇ ದೇವರೆಂದು ತಿಳಿದ ಆ ನಿನ್ನ ಭಕ್ತರು ಪರಶಿವಾವತಾರಿ ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿಯ ಕೂಡ ವಾದಿಸಿ ಎಷ್ಟು ಹೇಳಿದರೂ ಕೇಳದೆ ಗರ್ವದಿಂದ ಗಳಹುತ್ತಾ ಹೋದರು. ಇಂಥವರಿಂದ ನೀನು ಪೂಜಿಸಿಕೊಳ್ಳುತ್ತಿರುವೆಯಾ? ನಿನಗೆ ತಿಳಿಯುವುದಿಲ್ಲವೇ ಎಂದು ಘರ್ಜಿಸುತ್ತಾ ಕಾಲುಗಳಿಂದ ಕೆದರುತ್ತಾ ಕೋಡಿನಿಂದ ಇರಿಯುತ್ತಾ ಬರಲು ಬಸದಿಯಲ್ಲಿದ್ದ ಜಿನನು ಅಂಜಿ ಬಸವೇಶ್ವರನಿಗೆ ನಮಸ್ಕರಿಸಿ ಅವರಿಗೆ ಬುದ್ಧಿಯನ್ನು ಹೇಳುವೆನು, ನನ್ನದು ತಪ್ಪಾಯಿತು, ಕಾಪಾಡು ಎಂದು ಬೇಡಿಕೊಂಡನು. ಅನಂತರ ಜಿನನು ತನ್ನ ಭಕ್ತರ ಕನಸಿನಲ್ಲಿ ಅಂದೇ ಹೋಗಿ, ಎಲೈ ಮೂಢರೇ, ಹರಿಬ್ರಹ್ಮಾದಿಗಳು ಕಾಣದ ಉಜ್ವಲ ಪರಂಜ್ಯೋತಿ ಸ್ವರೂಪರಾದ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳೊಡನೆ ವಾದಿಸುವರೇ? ಆ ಮಹಾಮಹಿಮರನ್ನು ಕಂಡು ತಪ್ಪಾಯಿತೆಂದು ಬೇಡಿಕೊಂಡು 1 ತಿಂಗಳವರೆಗೂ ಅವರ ಪಾದಪೂಜೆಯನ್ನು ನಾನು ಮಾಡಿದಂತೆಯೇ ನೀವು ಮಾಡಬೇಕು. ಇಲ್ಲದಿರೇ ನನ್ನ ಹಾಗೂ ನಿಮ್ಮ ಗತಿಯು ನೆಟ್ಟಗಾಗುವುದಿಲ್ಲ ಎಂದು ಹೇಳಿದನು. ಅದಕ್ಕೆ ಜೈನರು ಬೆದರಿ ತಪ್ಪಾಯಿತೆಂದು ಬೇಡಿಕೊಂಡು 1 ತಿಂಗಳವರೆಗೂ ಕಾಯ ವಾಚ ಮನಸ್ಸಿನಿಂದಲೂ ಪರಮಗುರು ಸಿದ್ಧಲಿಂಗ ಮಹಾಸ್ವಾಮಿಗಳನ್ನು ಭಕ್ತಿಯಿಂದ ಪೂಜಿಸಿದರು.
ಮಹಾಸ್ವಾಮಿಗಳವರು ಆ ಊರಲ್ಲಿಯ ಶಿವಭಕ್ತ ಅಕ್ಕಸಾಲಿ ವೀರಪ್ಪನ ಮನೆಯಲ್ಲಿ ಲಿಂಗಾರ್ಚನೆಯನ್ನೆಸಗುತ್ತಾ ಸಕಲರಿಗೂ ಶಿವರಹಸ್ಯವನ್ನು ತಿಳಿಸುತ್ತಾ ಎಲ್ಲರಿಗೂ ಆಶೀರ್ವದಿಸಿ ಅಲ್ಲಿಂದ ಪ್ರಯಾಣ ಮಾಡಿದರು.